ಹೈವೇಲಿ ಪೆಟ್ರೋಲ್ ಖಾಲಿ ಆಗೋಯ್ತು. ಅಲ್ಲ, ಟೋಲ್ನವರು ಹೆಲ್ಪ್ ಮಾಡ್ಬೋದಲ್ವಾ? ಯಾಕೋ ಕೈ ಕೊಟ್ರು ಅಂತ ಕಾಣುತ್ತೆ. ಕಿರಣ್ ಯಾರೋ ಜಗಳ ಆಡ್ತಾವ್ರಲ್ಲ ಹೋಗಿ. ಏನಾಯ್ತು ಕಿರಣ್?
ನೀವು ಹೆಲ್ಪ್ ಮಾಡೋ ಜನ ಅಲ್ಲ ಅಣ್ಣ ಇವು.
ಹೌದಾ? ಇವತ್ತು ನಾವು ಒಂದು ಚಾಲೆಂಜ್ ವಿಡಿಯೋ ಮಾಡ್ತಾ ಇದೀವಿ. ಈ ಚಾಲೆಂಜ್ ವಿಡಿಯೋ ಏನು ಅಂತಂದ್ರೆ, ಈಗ ಹಿಮಾಚಲದಿಂದ ಹಾಸನ HH ಡೈರೆಕ್ಟಾಗಿ ಎಲ್ಲೂ ಸ್ಟಾಪ್ ಕೊಡ್ದಂಗೆ ಹೋಗ್ತಾ ಇರೋದು. ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ, ಆರೋಗ್ಯದ ಭರವಸೆ. ಎಲ್ಲರಿಗೂ ಮತ್ತೊಮ್ಮೆ ಲಾಗಿಗೆ ಸ್ವಾಗತ ಸುಸ್ವಾಗತ. ಇವಾಗ ಜಸ್ಟ್ ನಾವು ಹಿಮಾಚಲ್ ಪ್ರದೇಶದಿಂದ ಹೊರಟಿದೀವಿ. ನಾವು ಒಂದು ಚಾಲೆಂಜ್ ವಿಡಿಯೋ ಮಾಡ್ತೀವಿ. ವಿಕಾಸ್ ಗೌಡ ಒಬ್ಬರೇ ಚಾಲೆಂಜ್ ವಿಡಿಯೋ ಮಾಡೋದು.
ಅಷ್ಟೇ.
ಹಿಮಾಚಲದಿಂದ ಹಾಸನ HH direct ಆಗಿ ಎಲ್ಲೂ ಸ್ಟಾಪ್ ಕೊಡ್ದಂಗೆ ಹೋಗ್ತಾ ಇರೋದು.
ಬೆಳಗ್ಗೆ 8 ಗಂಟೆಗೆ ಆಲ್ರೆಡಿ ಬಿಟ್ಟಿದೀವಿ. ಮತ್ತೆ ಇದನ್ನ ನಾವು ಯಾರಿಗೂ ರೆಕಮೆಂಡ್ ಮಾಡಲ್ಲ.
ಹಾಂ
ಕಾರ್ ಆಗಿರೋದ್ರಿಂದ, ಸೇಫ್ ಆಗಿರೋದ್ರಿಂದ ಇಬ್ರು ಇಬ್ರು ಇರ್ತೀವಿ.
ಹಾಂ
ಅವಾಗ ಅವಾಗ ಎಕ್ಸ್ಚೇಂಜ್ ಮಾಡ್ಕೊಂಡು ಗಾಡಿನ ಓಡಿಸ್ಕೊಂಡು ಬಂದ್ಬಿಡ್ತಾ ಇದೀವಿ.
ಅಷ್ಟೇ
ನಮ್ಮ ಅರ್ಜೆಂಟ್ಗೋಸ್ಕರ ಬರ್ತಾ ಇರೋದು.
ಅಷ್ಟೇ. ಎಕ್ಸ್ಚೇಂಜ್ ಮಾಡ್ಕೊತೀವಿ ಅಂದ್ರೆ ಕಾರ್ ನಿಲ್ಸ ಮಾಡ್ಕೊಂತೀವಿ, ಹಂಗೆ ನಾವು ಸ್ಟೇರಿಂಗ್ ಹೊಡಿತಾ ಹೊಡಿತಾ ಹಿಂಗೆ ಜಂಪ್ ಮಾಡ್ಕೊಳ್ಳೋದು.
ಹಂಗೇನಾರು ಆಗ್ಲಿಲ್ಲ ಅಂತಂದ್ರೆ ಹಂಗೆ ಬೇಕು ಅಂತ ಏನೋ ಇಲ್ಲ. ಹಂಗೂ ಏನಾರು ಆಗ್ಲಿಲ್ಲ ಅಂತಂದ್ರೆ ಮಧ್ಯದಲ್ಲಿ ಬೇಕಾದ್ರೆ ಹೊಡೆದು ಬರ್ತೀವಿ.
ಹಾಂ, ಸ್ಟಿಲ್ ನೋಡೋಣ, ಏನೋ ಒಂದು ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೀವಿ.
ಬಟ್ ಸ್ಟಿಲ್ ನೋಡೋಣ ಏನಾಗುತ್ತೆ
ವರ್ಕೌಟ್ ಆಗುತ್ತೋ ಇಲ್ವ ಅಂತ ಕೊನೆ ಎಪಿಸೋಡ್ ಕೊನೆಯಲ್ಲಿ ಗೊತ್ತಾಗುತ್ತೆ ನಿಮಗೆ.
ಅಂತ ಅಷ್ಟೇ.
ಹೈವೇಲಿ ಪೆಟ್ರೋಲ್ ಖಾಲಿ ಆಗೋಯ್ತು.
ಪೆಟ್ರೋಲ್ ನೋಡಿ, ಜರಿಕೆನ ಹಾಕೊಂಡಿದ್ವಿ, ಈಗ ಯೂಸ್ ಆಯ್ತಾ.
ಈ ಚೈನ್ ಒಂದು ಯೂಸ್ ಮಾಡಲಿಲ್ಲ, ಫಂಕ್ಷನ್ಗೆ ಹಾಕೋ ಓಡಾಡೋಣ ಚೈನು.
ದೊಡ್ಡದಾಗ ಅದೇ ನೋಡ್ತೀನಿ.
ಟೂಲ್ಸ್ ಇದಾವ ಅಲ್ಲ, ಟೋಲ್ನವರು ಹೆಲ್ಪ್ ಮಾಡ್ಬೋದಲ್ವಾ?
ಖಂಡಿತ ಮಾಡ್ಲೇಬೇಕು ಅವರು.
ಅವ್ರನ್ನೇ ಕರೀರಿ, ಬರ್ತಾರೆ. ಯಾಕೋ ಕೈ ಕೊಟ್ರು ಅಂತ ಕಾಣುತ್ತೆ ಟೋಲ್ನವರು. ಕಿರಣ್ ಯಾರೋ ಜಗಳ ಆಡ್ತಾವ್ರಲ್ಲ ಹೋಗಿ. ನಾವು ಊಹೆ ಮಾಡ್ಕೊಳ್ಳೋದೊಂದು, ಅಲ್ಲಿ ಆಗಿರೋದು ಇನ್ನೊಂದಾಗಿರುತ್ತೆ. ಏನು ಹೇಳ್ತಾರೆ ನೋಡೋಣ. ಕಿರಣ್, ಏನಾಯ್ತು ಕಿರಣ್?
ನೀವು ಹೆಲ್ಪ್ ಮಾಡೋ ಜನ ಅಲ್ಲ ಅಣ್ಣ ಇವು.
ಹೌದಾ? ಏನಂದ್ರು?
ಅವ್ರು ಯಾರು ರೆಸ್ಪಾಂಡೇ ಮಾಡ್ತಿಲ್ಲ, ಚಿಲ್ಲಾಗ ಆರಾಮಾಗಿ ಅವ್ರೆ.
ಹೌದಾ? ಯಾವ್ದೋ ಲಾರಿ ಬರ್ತೈತೆ ನೋಡಿ, ತಡಿ ಕೈ ಹಾಕ್ತೀನಿ. ಬೈ ಸ್ಪ್ಯಾನರ್ है क्या? स्पैनर 12 नंबर.
स्पैनर हमने पूछा नहीं है, होता तो हम देते नहीं क्या?
हाँ कोई बात भाई, स्पैनर स्पैनर मिलेगा क्या? सिर्फ टैंक का खोलने के लिए, ये वाला खोलने का जस्ट.
पकड़ लेके आ रहा।
ರಿಕ್ವೆಸ್ಟ್ ಮಾಡಲಿಲ್ಲ, ಅವರೇ ನನ್ನ ಮುಖ ನೋಡ್ಬಿಟ್ಟು ಏನು ಗೌಡ್ರ ಪಾಪ ಕಷ್ಟದಲ್ಲವ್ರೆ ಅಂತ ಅವರೇ ಬಂದರು. ಕೂಗಾಡಿದ್ರೆ ಆಗಲ್ಲ ಕೆಲಸಗಳು
11,000 ರೂಪಾಯಿ ಕೊಟ್ಬಿಟ್ಟು ಟ್ಯಾಂಕ್ ಹಾಕ್ಸ್ಕೊಂಡಿದ್ದಲ್ಲ, ದೊಡ್ಡ ಮ್ಯಾಟ್ರ್ ಅಣ್ಣ. ಒಂದ್ 20 ರೂಪಾಯಿದ ಸ್ಪ್ಯಾನರ್ ಇಲ್ಲ ಇದ್ದದಕ್ಕೆ ನೋಡಿ ಎಷ್ಟು ಕಷ್ಟ ಆಯ್ತು ಈಗ.
ಅಷ್ಟೇ.
ಸ್ಪ್ಯಾನರು
ಬಂತಲ್ಲ. ಓ ಓ ಇಲ್ಲೇ ಐತಲ್ಲ.
ಇದ್ರೆ ಇದು ಈಸಿ ಇದು.
कहाँ जाना है आपको सर?
ಬೆಂಗಳೂರು
Karnataka बेंगलुरु जाना है।
फिर इस पेट्रोल पहुंच जाएगी।
हाँ नहीं नहीं, अब बंक तक जाएगा तो चलेगा, अभी खत्म हो गया है ना petrol.
ಜಾರಿಗೆ Help ಬಂದ್ರು.
Vishal Patel, assistant toll manager. ओ
ಬಾಹುಬಲಿ ಬಾಹುಬಲಿ
ಹಾಂ खोल नहीं खोलता है, ಫುಲ್ ಟೈಟ್ ಅದು. ಸಣ್ಣ ಸಣ್ಣ ವಿಷಯಗಳನ್ನ ನಾವು ತಿಳ್ಕೊಳ್ಳಿಲ್ಲ ಅಂದರೆ
ಹೇಳೋದು ಎಕ್ಸ್ಪೀರಿಯನ್ಸ್ ಮುಖ್ಯ ಅಂತ.
ಅಲ್ವಾ? ನಾವು ಪೆಟ್ರೋಲ್ ಬಂಕಲ್ಲಿ ದಿನಾ ಪೆಟ್ರೋಲ್ ಹಾಕ್ಸ್ತೀವಿ, ಇದನ್ನ ತೆಗಿಯೋದು ಹೆಂಗೆ ಅಂತ ಗೊತ್ತಾಯ್ತಿಲ್ವಲ್ಲ.
ಅಲ್ಲ, ಇತ್ನಾ ನಹಿ ಉತ್ನಾ ನಹಿ. ಇಂಟರ್ನೆಟಲ್ಲಿ ನೋಡೋಣ ತಡೀರಿ. ಹಾಂ ಹಾಕಿ. ಏ ಇಲ್ಲೇ ಚಲ್ತಿದೆ, ಕೆಳಗೆ ಚಲ್ತೈತೆ ಕೆಳಗೆ. ಹಂಗಲ್ಲ ಹಂಗಲ್ಲ, ಪನಲ್ ಪನಲ್. ಅಯ್ಯೋ ನನಗೆ ಪೆಟ್ರೋಲ್ ಎಲ್ಲ ಹಾರಿಸಿದ್ರ ಕಿರಣ್.
बहुत हेल्प हो गया, हेल्प हो गया है हमको।
आपको आने से बहुत हेल्प हो गया हमको और हमारा धन्यवाद है आपको।
धन्यवाद है,
Thank you Rahul ji, thank you, धन्यवाद धन्यवाद.
धन्यवाद। मेरा फोन आपका
ಇದಾರೆ ನಮ್ಮ ಮಾವ ಫೋನ್ ಮಾಡಿದ್ರು ಈಗ. ಫೋನ್ ಮಾಡಿಬಿಟ್ಟು ಏನು ಇನ್ನೊಂದು ಬರ್ತಡೇ ಅವನ್ನೆಲ್ಲ ಇನ್ನೊಂದು ಒಂದು ವಾರ ಬಿಟ್ಟು ಆಮೇಲೆ ನಿಧಾನಕ್ಕೆ ಅರೇಂಜ್ ಮಾಡ್ಕೊಳ್ಳೋಣ, ಈಗ ಸಡನ್ನಾಗಿ ಅರೇಂಜ್ ಮಾಡೋದು ಬೇಡ, ಹಂಗೆ ಹಿಂಗೆ ಅಂತ ಫೋನ್ ಮಾಡಿದ್ರು. ಕಿರಣ್ ವಾಯ್ಸಲ್ಲಿ ಕೇಳಿಸ್ಕೊಬಿಟ್ರು ಅದನ್ನ. ಏನ್ ಅನ್ಸ್ತಾ ಇದೆ ಕಿರಣ್?
ಅಣ್ಣ, ಇನ್ನು ಅಟ್ಲೀಸ್ಟ್ ಜಾಸ್ತಿ ಇಲ್ಲ, ಇನ್ನು 3 ದಿನ ಇದ್ ಬರ್ಬೋದಿತ್ತು.
3 ದಿನ ಏನಾದ್ರು ಎಕ್ಸ್ಟೆಂಡ್ ಮಾಡಿ ಸ್ಟಿಚ್ ಮಾಡಿ.
ಕಾಜಾದಲ್ಲೇ ಬರೀ 3 ದಿನ ಇದ್ ಬರ್ಬೋದು.
ಏ ಆದ್ರೂ ಚಳಿ ತಡೆಯಕ್ಕೆ ಆಯ್ತಾ ಇರ್ಲಿಲ್ವಲ್ಲ ಕಿರಣ್ ಅಲ್ಲಿ?
ಇಲ್ಲ, ಅಡ್ಜಸ್ಟ್ ಆಗ್ಬಿಡೋದು.
ಹೆಂಗ್ ಅಡ್ಜಸ್ಟ್ ಆಗೋದು ಅಲ್ಲಿ ನೆನ್ಸ್ಕೊಂಡ್ರೆ ಕೋಲ್ಡು.
ಇನ್ನೊಂದಷ್ಟೊತ್ತು ಸ್ನೋ ಅಲ್ಲಿ ಚೆನ್ನಾಗಿ ವಿಡಿಯೋಸ್ ಮಾಡ್ಕೊಂಡು, ನೀವು ಒಂದಷ್ಟು ಸ್ನೋ ಹೊಡೆದು ನಾನು ಹೊಡೆದು ಎಲ್ಲ ಮಾಡ್ಕೊಂಡ್ ಬರ್ಬೋದಿತ್ತು
ಹಾಂ ಹಾಂ ಆಮೇಲೆ ಎಕ್ಸಾಮು ನೋಡಿದ್ರೆ ಅದು ಎಕ್ಸ್ಟೆಂಡು.
ಬಿಡಿ.
ಹಾಂ
ಯಾವ್ದೋ ಒಂದು ಒಳ್ಳೆ ಕಾರಣಕ್ಕೆ ಕರ್ಕೊಂಬಂದಿದೆ ಅಂತ ಅನ್ಕೊಳ್ಳೋಣ ಅಷ್ಟೇ.
ಹ್ಞೂ ಇನ್ನೂ ಸುಮಾರು ವಿಷಯಗಳಿದೆ, ನಡೀರಿ. ಹಾಂ ನೋಡೋಣ, ತಪ್ಪೇನು ತಿಳ್ಕೊಳ್ಳೋದು ಬೇಡ, ಎಲ್ಲವೂ ಆಗೋದೆಲ್ಲ ಒಳ್ಳೇದಕ್ಕೆ.
ತಪ್ಪೇನ್ ತಿಳ್ಕೊಳ್ಳೋದು ಬೇಡ, ಆಗೋದೆಲ್ಲ ಒಳ್ಳೇದಕ್ಕೆ ಅಷ್ಟೇ.
ಹಾಂ ಬೇಕಾ? ಹ್ಞೂ ಅಮೃತ ಹೋಟ್ಲಲ್ಲಿ ಅಮೃತ ಸಿಗುತ್ತಾ ನೋಡೋಣ ಬನ್ನಿ.
ನೋಡೋಣ.
ಏನು ಬೇಡ, ಅಮೃತ ಸಿಗದವ್ರು ಇಡ್ಲಿ ವಡೆ ಸಿಕ್ಕರು ಸಾಕು ನಮ್ಗೆ, ಸಾಕು ಸಾಕಾಗೋಯ್ತೆ. ಇಲ್ಲೇ ಚೆನ್ನಾಗಿದೆ ಒಂಥರ ಪರಿಸರ ಊಟ ಮಾಡೋಕ್ಕೆ, ಆಮೇಲೆ ಸೂಪರ್ ಆಗಿದೆ. ಸಬ್ ಗರಂ ಪಾನಿ ಮಿಲೇಗಾ ಥೋಡ? ಗರಂ ಪಾನಿ 2 ಗ್ಲಾಸ್. ಇಡ್ಲಿ ಇಡ್ಲಿ ಹೇ, ಹಾಂ ಇಡ್ಲಿ ಹೇ, ಇಡ್ಲಿ ಹೇ, ಇಡ್ಲಿ ಹೇ,
ಇಡ್ಲಿ ಇಡ್ಲಿ ದೋ ಪ್ಲೇಟ್ ಇಡ್ಲಿ.
ಇಡ್ಲಿ ವಡ. ಪ್ರತಿಯೊಂದು ಕಾಯಿಲೆ ಶುರು ಆಗೋದು ಹೊಟ್ಟೆಯಿಂದನೇ. ನಾವು ಒಳಗಡೆ ಏನು ತಗೊಂತೀವೋ ಅದ್ರ ಮೇಲೆ ನಮ್ಮ ಆರೋಗ್ಯ ನಿರ್ಧಾರ ಆಗುತ್ತೆ. ನಾವಂತೂ ನಿನ್ನೆಯಿಂದ ಏನೂ ತಗೊಂಡಿಲ್ಲ. ನಿನ್ನೆ ಈ ಟೈಮಲ್ಲಿ ಊಟ ಮಾಡಿದ್ದು. ಲಾಂಗ್ ಜರ್ನಿ ಮಾಡಿರೋದ್ರಿಂದ ನಿದ್ದೆನೂ ಒಂದು ಸ್ವಲ್ಪ ಏರುಪೇರು ಆಗಿರೋದ್ರಿಂದ ಒಂದು ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಕಾಡ್ತಾ ಇದೆ. ಹಂಗಾಗಿ ನಾನು ತಗೊಂತಾ ಇದ್ದೀನಿ ಅಮೃತ್ ನೋನಿ ಅವ್ರದ್ದು ಗ್ಯಾಸ್ಟ್ರಿನ್. ಇದನ್ನು ತಗೊಳ್ಳೋದು ತುಂಬ ಸುಲಭ. ಒಂದು ಅರ್ಧ ಗ್ಲಾಸ್ ಬಿಸಿನೀರಿಗೆ ಒಂದು 10 ml ಇದನ್ನು ಮಿಕ್ಸ್ ಮಾಡ್ಕೊಂಡು ಊಟದ ಮುಂಚೆ ಒಂದು 15 ನಿಮಿಷ ಮುಂಚೆ ಕುಡಿದ್ರೆ ಸಾಕು. ಇದು ಎದೆ ಉರಿತ, ಗ್ಯಾಸ್ಟ್ರಿಕ್ ಮತ್ತು ಹೊಟ್ಟೆಗೆ ಸಂಬಂಧಪಟ್ಟಂಥ ಯಾವುದೇ ಗ್ಯಾಸ್ಟ್ರಿಕ್ ರಿಲೇಟೆಡ್ ಸಮಸ್ಯೆ ಇದ್ರೂ ಕೂಡ ಇದರಿಂದ ಪರಿಹಾರ ಸಿಗುತ್ತೆ. ಬೇಕು ಅಂದರೆ ಡೈರೆಕ್ಟಾಗೂ ಒಂದು ಕಪ್ ತಗೊಬೋದು. ನಾನಂತೂ ಬಿಸಿನೀರಿಗೆ ಹಾಕೊಂತ ಅಂತೀನಿ. ಟೇಸ್ಟ್ ಒಂಥರ ಚೆನ್ನಾಗಿದೆ. ಈ ಪ್ರಾಡಕ್ಟು ನಮ್ಮ Karnataka ದೇ ಬ್ರ್ಯಾಂಡು, ಶಿವಮೊಗ್ಗದಲ್ಲೇ ತಯಾರಾಗೋದು. ನಿಮಗೂ ಏನಾದರೂ ಈ ಪ್ರಾಡಕ್ಟ್ ತರಿಸ್ಕೋಬೇಕು ಅಂತಂದರೆ ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಸ್ಕ್ರೀನ್ ಮೇಲೆ ಫ್ರೀ ಕನ್ಸಲ್ಟೇಷನ್ ನಂಬರ್ ಕೂಡ ಇದೆ, ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನೀವು ಕೂಡ ಇದನ್ನು ತಗೊಬೋದು. ಅಮೃತ್ನೋನಿ ಆರೋಗ್ಯದ ಭರವಸೆ.
ಇಡ್ಲಿ ನಮ್ಮ ಕಡೆ ಬಿಸಿ ಬಿಸಿ ಹೆಂಗ್ ಕೊಡ್ತಾರೆ,
ನೋಡಿ ಗಿಡದಪ್ಪ ಐತೆ ನೋಡಿ ನಮ್ಮ ಕೈ. ಇಡ್ಲಿ ಏನು ಹಿಂಗೆ ಐತಲ್ಲ, 2 ಇಡ್ಲಿ ಸೇರಿ ಒಂದು ಇಡ್ಲಿ ಆಗುತ್ತೆ ನಮ್ಮ ಕಡೆ.
ಮೋಸ.
ಮೋಸ, ದೊಡ್ಡ ಮೋಸ ಇದು. 80 ರೂಪಾಯ
ಈಗ ಗೊತ್ತಾಗುತ್ತೆ ಇಡ್ಲಿ ಬೆಲೆ ಏನು ಅಂತ.
ಅಲ್ವಾ? ಛೇ ಛೇ ಛೇ, ನಾವು ಜಸ್ಟ್ ಇಡ್ಲಿ ಅಂತ ನಮ್ಮ ಮನೆ ಮುಂದೆ ತಿಂತೀವಿ.
ಈಗ
ಒಂದೊಂದು ಇಡ್ಲಿ ಎಷ್ಟಪ್ಪ ಕೊಡ್ತಾರೆ, 4 ಇಡ್ಲಿ ಸೇರ್ಬೇಕು ಇವ.
ಎಕ್ಸ್ಪೆಕ್ಟೇಷನ್ ಮೇಲೆ ಕೂತಿದೀವಿ, ರೀಚ್ ಮಾಡಲ್ಲ, ಚೆನ್ನಾಗಿಲ್ಲ.
ಹಾಂ ಚೆನ್ನಾಗಿಲ್ಲಲ್ವಾ?
ಬಟ್ ಏನು ಇಡ್ಲಿ ಅದಕ್ಕೆ ಇದ್ ಮಾಡಬಾರ್ದು ಅಂತ ತಿನ್ಬಿಟ್ಟಿವಿ.
ಹ್ಞೂ ಹ್ಞೂ ತಲೆ ಮುಂದೆ ಹೋಗಿ ಕೂತೈತಲ್ಲಿ, ಬಾಡಿ ಹಿಂದೆ ಬಂದೈತೆ ಲಾರಿದು. ಏನೋ ಭತ್ತನೇನೋ ಬಿದ್ದೋಗಿರೋದು.
ಭತ್ತ ಭತ್ತ
ಅಂದರೆ ಹಿಂಗೆ ತಿರುಗಿಸ್ತಾರಲ್ಲ ಸ್ಟೇರಿಂಗ್, ಹಿಂಗೆ ಹಿಂಗೆ ಅಂತಾರಲ್ಲ.
ನಿಧಾನಕ್ಕೆ ಬಂದ್ರೆ ಏನಾಗಲ್ಲ.
ಹಾಂ, ಡ್ರೈವರ್ಗೆ ಏನಾಗಿಲ್ಲ, ಪ್ರಾಪರ್ಟಿ ಲಾಸ್ ಆಗಿದೆ ಅಷ್ಟೇ.
ಇವ್ರಿಗೆ
ಪೆಟ್ರೋಲ್ ಹಾಕಿಸ್ಕೊಂಡು ಈಗ ನಾನು ಮಾಡೋದ ಡ್ರೈವ್ ನೀವು?
ಇನ್ನೊಂದು ಅರ್ಧ ಗಂಟೆ ಬಿಟ್ಟು ನೀವು ಮಾಡಿ, ನಾನು ಪಾಚಿ.
ಹಾಂ, ಬೆಳಗ್ಗೆ ತಿಂಡಿ ತಿಂದಿದ್ಬಿಟ್ರೆ ಏನು ಹಸಿತನೂ ಇಲ್ಲ, ಏನು ತಿನ್ನಲೂ ಇಲ್ಲ, ಏನಿಲ್ಲ.
ಏನು ಹಸಿತಾನೂ ಇಲ್ಲ ಆಕ್ಚುಲಿ ನನಗೆ. ಒಳ್ಳೆ ನಿದ್ದೆ ಮಾಡಿದ್ದೀರ ಆದ್ರೆ ನೀವು ಒಳ್ಳೆ ನಿದ್ದೆ ಮಾಡಿದ್ದೀರ.
ಒಳ್ಳೆ ಹಾಂ, ಒಂದು 2.5 ಗಂಟೆ ನಿದ್ದೆ ಮಾಡಿದೆ, ಗೊತ್ತೇ ಆಗಲಿಲ್ಲ ಆ್ಯಕ್ಚುಲಿ ನಿದ್ದೆ ಮಾಡಿದ್ದು.
2.5 ಗಂಟೆ ನಿದ್ದೆ ಮಾಡಿ ಸಖತ್ತಾಗಿ ನಿದ್ದೆ ಕರೆಕ್ಟಾಗಿ ಹಾಕೊಂಡು ಬಂದಾಗ ಸೈಡಲ್ಲಿ ಹಾಕೋಣ,
ಹ್ಞೂ, ಏನು ಕುಡಿತೈತಿ ಮಾತ್ರ ಕುಡ್ಕ ಅಂತ ಹಾಕ್ಬೇಕಿಲ್ಲ ಎಲ್ಲರೂ ಹೆಸರು ನನಗೆ ಕುಡ್ಕ ಅಂತ ಹಾಕ್ಬಿಡಿ ಅತ್ಲಾಗ ಎಲ್ಲಾದ್ರೂ ಒಂದು ಸೈಡಲ್ಲಿ ಎಣ್ಣೆ ಕುಡ್ಕ, ಏನು ಎಣ್ಣೆ ಹಾಕ್ಸಿದ್ರು ಕುಡಿತಾನೆ ಇರ್ತಾನೆ ಪಟ ಪಟ ಕೊಟ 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 ಅಂತ. ಸರಿ ಆಯ್ತು, ಹೊಡೋಣ.
ಹೊರಡೋಣ.
ಓಕೆ.
ಇನ್ನು ಹಾಫ್ ಅನ್ ಅವರ್ ಆದ್ಮೇಲೆ ನಾನು ತಾಚಿ.
ಈಗ ಸಮಯ ಎಷ್ಟು ಗಂಟೆ? 12 ಗಂಟೆಯಿಂದ 1 ಗಂಟೆ ಆಗ್ತಾ ಇದೆ. ಕಿರಣ್ ಜರ್ನಿ ಹೋಗ್ತಾನೇ ಇದೆ, ನಿಂತಿಲ್ಲ.
ಹ್ಮ್
ನಾವೇ ಅನ್ಕೊಂಡಿದ್ದು ಸುಮ್ಮನೆ ಆಗೋದಿಲ್ಲ, ಹೊಡೆಯಲ್ಲ ನಾವು ಅಂತ. ಈಗ ಆಲ್ಮೋಸ್ಟ್ ಇನ್ನು 25 ಕಿಲೋ ಮಧ್ಯಪ್ರದೇಶನ ಆಲ್ಮೋಸ್ಟ್ ಹೊಡೆದ್ಬಿಟ್ವಲ್ಲ ಸಂಜೆಯಿಂದ ಕತ್ಲಾಗೋದ್ರೊಳಗೆ.
ಹ್ಮ್ ಎಲ್ಲಿ ಅಣ್ಣ? ಹಿಮಾಚಲ್ ಪ್ರದೇಶದಿಂದ ಬಂದಿರೋದು.
ಹ್ಞೂ, ನೋಡೋಣ ಎಷ್ಟು ಹೋಗ್ತೀವಿ. ಒಟ್ಟಿನಲ್ಲಿ ಹಾಸನ ಮುಟ್ಟಬೇಕು ಏನಾರು ಮಾಡಿ.
ಹೋಗ್ಬೋದು ಇವತ್ತು, ಹೋಗ್ಬಿಡ್ತೀವಿ ಹೋಗ್ಬಿಡ್ತೀವಿ.
ಹ್ಞೂ, ಇವತ್ತೇ ಹೋಗಲ್ಲ, ಬೆಳಕರಿಯುತ್ತೆ ನಾಳೆ ಸಂಜೆ.
ನಾಳೆ ನಾಳೆ ಸಂಜೆ ಮೇಲೆ ನಾಳೆ.
ಹ್ಞೂ, ಏನಿದ್ರು ಟೋಲು ಏನು ಒಳ್ಳೆ ಡಿಫ್ರೆಂಟ್ ಟೈಪ್, ಒಳ್ಳೆ ಗದ್ದೆಗೆ ನೀರು ಬಿಟ್ಟಂಗೆ ಬಿಟ್ಟರು ಹೊಲಕ್ಕೆ ಪೈಪು, ಟೋಲ್ ಪೈಪ್ ಹಗ್ಗದಲ್ಲಿ ಎಳೆಯೋದು ಕಿರಣಿಗ
ಇದು ಅಯ್ಯೋ
ಟೋಲ್ ಎಳೆಯೋದು.
ಎಲ್ಲಿತ್ತು ಅಲ್ಲಿ ಸ್ಕ್ಯಾನರ್ ಇತ್ತಾ?
ಓ, ಅವ್ರು ಏನೋ ಒಂದು ಮಾಡಿರ್ತಾರೆ, ಅವೆಲ್ಲ ಟೆಕ್ನಾಲಜಿ ಇರ್ತವೆ. ಹಗ್ಗದಲ್ಲಿ ಎಳೆದಾರೆ ಇರಲಿ, ಇರೋ ಇದನ್ನ ಟೆಕ್ನಾಲಜಿ ಖಾಲಿ ಮಾಡ್ಕೊಳ್ಳಲ್ಲ ಬಿಡಿ ಅಂತ.
ಮಾಡಿರ್ತಾರೆ ದುಡ್ಡು ಕೀಳಕ್ಕೆ ಇರೋ ಟೆಕ್ನಾಲಜಿಯಲ್ಲಿ ಏನಾರು ಒಂದು ದಾರಿ ಮಾಡಿರ್ತಾರೆ.
ನಾನು ಡ್ರೈವಿಂಗ್ ಮಾಡ್ತಾ ಇದ್ದೆ, ನಿದ್ದೆ ಹೇಳ್ದಂಗೆ ಆಯಿತು. ಒಂದೊಂದು ಸ್ವಲ್ಪ ಹೊತ್ತು ಸೈಡಿಗೆ ಹಾಕ್ದೆ, ಒಂದು 2 ಅವರ್ಸ್ ಹೊರಟೆ ಹೋಯ್ತು. ಪಾಪ ಕಿರಣ್ ಬೆಳಗ್ಗೆಯಿಂದ ಸಂಜೆವರೆಗೂ ಸ್ಟ್ರೆಚ್ ಮಾಡಿ 1200 ಕಿಲೋಮೀಟ್ರ್ ಹೊಡೆದಿದ್ರು. ಆಮೇಲೆ ಮಧ್ಯರಾತ್ರಿ 1 ಗಂಟೆಲಿ ಒಂದೆಲ್ಲ ಟೀ ಅಂಗಡಿಯಲ್ಲಿ ಟೀ ಕೊಟ್ಬಿಟ್ಟಣ, ಒಂಚೂರು ನಿದ್ದೆ ಮಾಡ್ತೀನಿ ನೀವು ಓಡಿಸ್ಕೊಳ್ಳಿ ಅಂತ ಕೊಟ್ಟಿದ್ರು. ನಾನು ನಿದ್ದೆ ಮಾಡು ಇದ್ದೆ 2.5 ಗಂಟೆ, ಒಟ್ಟು 1 ಗಂಟೆಗೆ ನಿದ್ದೆ ಬಂದ್ಬಿಡೋದಾ ಪಾಪ. ಅವು ಹಿಂಗೆ ಡ್ರೈವ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಡ್ರೈವ್ ಮಾಡುತ್ತೆ. ಇನ್ನು ಏನಾರು ಮಾಡಿ ಡ್ರೈವ್ ಮಾಡ್ಬೇಕು ಅವ್ರು ಎದ್ದೇಳೋದ್ರೊಳಗೆ. ಕಡಿಮೆ ಅಂದರೆ ಒಂದು 200 ಕಿಲೋಮೀಟ್ರ್ ಓಡಿಸ್ಬಾರ್ದು, ಓಡಿಸಿರೋದೇ ಬರೀ 100 ಕಿಲೋಮೀಟ್ರು. ನಿದ್ದೆ ಏನು ಮಾಡೋದು. ಆಮೇಲೆ ಸೈಡ್ ಗಿಡ್ಗೆ ಹೋದರೆ ಹಾಂ, ಚಾಲೆಂಜಿಂಗ್ಗಿಂತ ಸೇಫ್ಟಿ ಇಂಪಾರ್ಟೆಂಟು. ನಾನೇನೋ ಗುಡ್ಡ ಹಾಕ್ತೀನಿ ಅನ್ಕೊಂಡು ಡ್ರೈವ್ ಮಾಡಿ ನಿದ್ದೆ ಯಾಕೋ ಸಿಕ್ಕಾಪಟ್ಟೆ ಎಳಿತಾವ ಕಿರಣ್.
ಹಾಗೆ
ಮಲಗಿದ್ದೀನಿ ಆದರೂ ಡ್ರೈವ್ ಮಾಡೋಕ್ಕಾಯ್ತಾ ಇಲ್ಲ. ಮತ್ತೆ ಕಿರಣ್ಗೆ ಹ್ಯಾಂಡ್ ಓವರ್ ಮಾಡಿದೆ.
this is highway.
ಅದೇ ಹೈವೇಲಿ ಸಖತ್ತು ಸುಮ್ಮನೆ ನಿದ್ದೆ ಡೇಂಜರ್ ಅದು ಹೊಡೆಯೋದು. ಅಲ್ಲ ನಿಮಗೆ ನಿದ್ದೆ ಅಲ್ಲ, ನಿಮ್ಗೆ ಕ್ಲಿಯರ್ ಆಯ್ತಾ ನಿದ್ದೆ?
ಯೋಚನೆ ಮಾಡಿ, ನಮ್ಗೆ ಒಂದಿನಕ್ಕೆ ಹಿಂಗೆ ಕಷ್ಟ ಅಂದ್ರೆ ಲಾರಿ ಡ್ರೈವರ್ಗಳೆಲ್ಲ ಪಾಪ ವರ್ಷ ಪೂರ್ತಿ ಅದೇ ಕೆಲಸ, ಅವ್ರಿಗೆ ಹೆಂಗ್ ಆಗ್ಬೇಡ.
ಹಾಂ, ದಿನ ಹೊಡಿತಾರ ಅವರು. ಹಾಂ, ಕಣ್ಣು ಹಿಂಗೆ ಅಂದ್ರೆ ಸಾಕು ಬಿಡೋಕ್ಕಾಗಲ್ಲ. ನಿಮ್ಗೆ ಹೋಯ್ತಾ ನಿದ್ದೆ?
ಕೆಲವೊಬ್ರು ಈ ಲಾಂಗ್ ಲಾಂಗ್ ಇರುತ್ತಲ್ಲ, ಹಿಂಗೆ ಹಿಂಗೆ ಓಡಿಸ್ತಿರ್ತಾರೆ.
ಹಾಂ ಹಾಂ.
ಒಂಥರ ಮಲಗ್ದಂಗು ಮಲಗ್ದೇ ಇರಂಗುನು ಬಟ್ ಓಡಿಸ್ತಾ ಇರ್ತಾರೆ.
ಅಯ್ಯೋ ಭಾರಿ ಕಷ್ಟ, ಭಾರಿ ಕಷ್ಟ, ಆಗದೇ ಇರೋ ಕೆಲಸ. ನಿಮಗೆ ನಿದ್ದೆ ಕ್ಲಿಯರ್ ಆಗಿದೆಯಾ?
ಕ್ಲಿಯರ್.
ನಿದ್ದೆ ಹೋಯ್ತಾ? ಮತ್ತೆ ಕಾಳ ಕುಡ್ಕಳಂಗೆ ಬೆಳಗ್ಗೆನೆ ಎಣ್ಣೆ ಹೊಡಿಸ್ಬೇಕಪ್ಪ. ಕುಡ್ಕ ಕಾಳ ಏನು ಕುಡಿತೀವೋ, ಬೆಳಗ್ಗೆನೆ ಎಣ್ಣೆ ಹೊಡಿತಾವ್ರೆ. 0 0. ಹಾಂ, ಚಾಲು ಕರೋ. ಮಹಾರಾಷ್ಟ್ರಕ್ಕೆ ಬಂದ್ಬಿಟ್ಟಿದ್ದೀವಿ ಕೊನೆಗೂ. ಕಂಟಿನ್ಯೂಸ್ ಆಗಿ ಹೊಡೆದು challenge is going on. Kiran
ನಮ್ ಲಾರಿ ಲಾರಿ ಅಭ್ಯಾಸ ನಮ್ಗೆ.
ಲಾರಿದ? ಹಾಂ
ಕ್ಲೀನರ್ ಕೆಲ್ಸಕ್ಕೆ ಹೋಯ್ತಿದ್ದೆ ಅನ್ನಲ್ಲ, ಆಗ ಅಭ್ಯಾಸ.
ಹಾಂ, ಅವಾಗ ಹೊಡಿಸ್ತಿದ್ರ? ಹಾಂ ಹಾಂ.
ಓಡಿಸ್ತಿರ್ಲಿಲ್ಲ, ಕೂತ್ಕೋಬೇಕು ಸುಮ್ಮನೆ ಡ್ರೈವರ್ ಜೊತೆ. ಅವ್ನಿಗೆ ನಿದ್ದೆ ಬಂದ್ರೆ ಕಷ್ಟ ಅಲ್ಲ.
ಹ್ಞೂ. ಊಟ ಮಾಡಿದ್ದು ನೆನ್ನೆ ಬೆಳಗ್ಗೆ ಈ ಟೈಮಿಗೆ ನಾವು ತಿಂದೇ ಇಲ್ಲ.
ಮತ್ತೆ ಇವತ್ತೆಲ್ಲಾರು ಒಂದು ಒಳ್ಳೆ ಕಡೆ ತಿಂದ್ಬಿಡೋಣ, ಸುಖ ಲಾಭ ಮಾಡ್ಕೊಳ್ಳೋಣ.
ಚೆನ್ನಾಗಿರೋ ಜಾಗದಲ್ಲಿ ತಿನ್ನೋಣ. ಹ್ಞೂ. ಕಂಠ ಪೂರ್ತಿ ತುಂಬಿ ಹರಿದೋಗಂಗೆ ಹಾಕ್ಸಿದೀವಿ, ಎಣ್ಣೆಯನ್ನು ಕುಡಿಸಿದೀವಿ. ಈಗ ಎಲ್ಲ ಕಾಲು ಕುಡ್ಸೋಕ್ಕೂ ಇಲ್ದಂಗೆ ಕುಡಿತಾವನಲ್ಲಪ್ಪೋ, ಹೆಂಗ್ ಕುಡಿತಾವನೆ, ಕುಡ್ಸಕ್ಕೂ ಇಲ್ದ.
ಫುಲ್ ಖಾಲಿ ಆಗ್ಬಿಟ್ಟಿದೆ ಈಗ. ಆನ್ಲೈನ್ भैया करेगा तुम नहीं, वो बर्बाद बर्बाद हो गया,
ಹ್ಞೂ. ಬರ್ಬಾದ್ ಕರ್ದಿಯ
ये काला का लिया है, बाद में बर्बाद हो गया है।
फिर आगे कैसे करेंगे?
आगे भैया है ना,
भैया के पास है।
भैया का पास,
ಓಯ್ ಕಪಾರ್ ಬಹುತ್ ಪೈಸಾ ಹೈ.
भैया का पास बहुत ज्यादा ज्यादा है।
ಅದ ಜಾದ ಪೈಸಾ. ಚಲೋ. ಹ್ಞೂ. ಇನ್ನು ಎಷ್ಟು ಸರಿ ಪೆಟ್ರೋಲ್ ಕೂಡ ಹಾಕಿಸ್ಬೋದು ಫುಲ್ ಟ್ಯಾಂಕು?
4,000 ಹಾಕ್ಸ್ಬೇಕು.
ಇನ್ನೂ 4 ಸರಿ ಹಾಕಿಸ್ಬೇಕು. ಸದ್ಯ ನನ್ನ ಅಕೌಂಟಲ್ಲಿ ಚೆಕ್ ಮಾಡ್ತೀನಿ ತಡೀರಿ.
ಇನ್ನ 12,000 ರೂಪಾಯಿ ಹಾಕ್ಸ್ಬೇಕು.
ನೀವು ಹೋಗೋದ್ರಲ್ಲಿ ನನ್ನ.
ಇನ್ನ 12,000 ರೂಪಾಯಿ ಪೆಟ್ರೋಲ್ ಹಾಕ್ಸ್ಬೇಕು.
ಹೌದಾ?
ವಾಪಸ್ ಊರಿಗೆ ಹೋಗ್ಬೇಕು ಅಂದ್ರೆ 1000 ಕಿಲೋಮೀಟರ್ಗೆ.
ಅಯ್ಯೋ. ಹಾಂ ಹಾಂ ಹಾಂ
ಇದು ಆವ್ರೇಜ್ ಕೊಡ್ತಿರೋದು 9 ಕಿಲೋಮೀಟರ್.
ಹಾಂ.
ಅಲ್ಲಿಗೆ ಆಯ್ತಲ್ಲ.
ತೋರೇ. ಹಾಂ, ಹಿಂಗಾದ್ರೆ ನಾವು ಆಯ್ತು. ಯವ್ವ ಅವ್ವೇ ಅವ್ವೇ ಕುಡುಕು ನನ್ನ ಮಗನೇ ಅಂತ ಕುಡ್ದು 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 ನಮ್ಮ ನಿಂಗೆ ನಿಗ್ರಸ್ದಲೋ
ಇನ್ನೊಂದು ಕೊಟ್ಲೆ ಅಲ್ಲ ನಿಮ್ಗೆ. ಫಾಸ್ಟ್ಯಾಗ್ ಚಾರ್ಜರ್ ಖಾಲಿಯಾಗಿ ಹೋಗಿದೆ, ಅದಕ್ಕೂ ಹಾಕ್ಬೇಕೀಗ.
ಅಲ್ವಾ? ಫುಲ್ಲು ಹೋತಲ್ಲಪ್ಪೋ,
ಮನೆ ಹಾಳ ಮನೆ ಹಾಳ ಮನೆ ಹಾಳ.
ಮನೆ ಹಾಳ ಕುಡ್ದು ಕುಡ್ದು ಮನೆ ಹಾಳು ಮಾಡ್ದಲೋ. ಟೀ ಕುಡಿಯೋಣ.
ನೀವು ಟೀ ಅಭ್ಯಾಸ ಮಾಡ್ಕೊಂಡ್ರಿ ಈ ಟ್ರಿಪ್ಪಲ್ಲಿ.
ಹ್ಞೂ, ಒಂಚೂರು ಈ ಟ್ರಿಪ್ ಅಂತ ಏನು ಕುಡಿತಾ ಇರಲಿಲ್ಲ, ಇದೊಂಚೂರು ಅಭ್ಯಾಸ ಮಾಡ್ಕೊಂಡೆ. ಹಾಂ, ಎಷ್ಟಂತೆ?
ದೇಖ್ ಲೀಜಿಯೇ ಥೋಡಾ. 600 ಅಂದ್ರೆ 600 ರೂಪಾಯಿ.
ये पानी रखने का और क्या है?
पानी रखने का ये ठंडा पानी है तो ठंडा ही रहता है उसमें।
ಬಿಸಿ ಗರಂ ಬಿ ಗರಂ रहेगा.
ಗಣೇಶನ್ ಮಾಡು ಅಂತಂದ್ರೆ ಅಪ್ಪನ್ ಮಾಡು.
ಹಾಂ, ಎರಡು ತರ್ಸ್ಕೊಳಂಬಿಡಿ, ತಗೊಂಡೋಗೋಣ ಅತ್ಲಾಗಿ. ಓ, ಪರ್ಚೇಸ್ ಪರ್ಚೇಸ್ ಎರಡು ಒಂದೇ ಥರ ತಗೊಬಂದ್ವಲ್ಲ ಕಿರಣ್.
ಅಣ್ಣ ಇರ್ಲಿ, ಕಾಸು ಸಪ್ರೇಟ್.
ಹಾಂ, ನಿಮ್ಮ ಸಪ್ರೇಟ್ ಅಲ್ವಾ? ಚೆನ್ನಾಗಿದೆ ಕಣೋ.
ಚೆನ್ನಾಗಿ.
ಅಲ್ಲಿದೆ ನಮ್ಮ ಮನೆಯವ್ರಿಗೆ ಗಿಫ್ಟು. ಛೀ.
ತಗೊಳ್ಳಿ ಅಣ್ಣ, ಕವರ್ ಇರೋದು ತಗೊಳ್ಳಿ ನೀವು,
ಹೌದಾ? ಕವರ್ ಇರೋದಲ್ವಾ? ಹ್ಞೂ, ಗಿಫ್ಟ್ ಕೊಡೋದಲ್ವಾ, ಚೆನ್ನಾಗಿರ್ಲಿ ಅಂತ.
ಯಾಕಂದ್ರೆ ಗಿಫ್ಟ್ ಕೊಡೋದಲ್ವಾ, ಸ್ವಲ್ಪ ಚೆನ್ನಾಗಿ ಕಾಣುತ್ತೆ.
ಈ ಇಡೀ ಕಾಸದಲ್ಲಿ ಶಾಪಿಂಗ್ ಮಾಡಕ್ಕೆ ಏನೂ ಸಿಗ್ಲಿಲ್ಲ ನಮಗೆ.
ಸಿಗ್ಲಿಲ್ಲ ಅಂತ ಇಷ್ಟ ಆಗುತ್ತೆ ನಮಗೆ, ಇಷ್ಟ ಆಯ್ತೈತೆ, ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಇದು?
ಹ್ಞೂ, ನೋಡೋಣ, ಚೆನ್ನಾಗಾಯ್ತು ಅದು. ನೀರು ತುಂಬ್ಕೊ ಹೋಗೋಕ್ಕೆ ಅದು ಇದಕ್ಕೆಲ್ಲ ಸಖತ್ತಾಗೈತಿ. ಏನೇ ಆಗಲಿ, ಒಂದು ಮಕ್ಕಳನ್ನ ಈ ಥರ ಕರ್ಕೊಂಡು ಹೋಗ್ತೀವಿ ಅಂದರೆ ಒಂದು ಕಾರ್ ಇರಲೇಬೇಕು. ಪಾಪ ನೋಡಿ ಹೆಂಗೆ ಟಾಟ ಮಾಡ್ತೈತೆ ಕಿರಣಿಗೆ.
ಏನ್ ಮುದ್ದಾಗಿದೆ ನೋಡಿ ಅದು, ಬೆಳಬೆಳಗ್ಗೆ ಬೆಳಬೆಳಗ್ಗೆ.
ಹಾಂ, ಇಲ್ಲೇ ನೋಡಿ Kannada ವಿಲೇಜ್ ಇಲ್ಲೇ ಪಕ್ಕದಲ್ಲಿ ಕನ್ನಡಿಗರು ಎಲ್ಲ ಇದ್ರಂತೆ. ಈಗ Kannada ಅದಕ್ಕೆ Kannada Kannada ಅಂತಾರೆ ಇವರು ಅಂತ ನಮ್ಮನ್ನ.
ಅವ್ರಿಗೆ Kannada ಅನ್ನಕ್ಕೆ ರೋಗ. ನಮ್ಮಲ್ಲಿ ಹಿಂದಿಲೂ ಇರ್ಲಿ ಅಂತ ಹೇಳ್ತೀವಲ್ಲ ನೋಡಿ, ಅವ್ರಿಗೆ Kannada ಅನ್ನೋದು ಇಂಗ್ಲಿಷ್ ಇರಲ್ಲಿರೋದನ್ನು ಸಹಿಸ್ಕೊಳಕ್ ಇಲ್ಲ.
ಹಾಂ, ಹ್ಞೂ,
ಅಂದ್ರೆ ಆ ಗುರುತು ಇಲ್ಲಿ ಗೊತ್ತಾಗ್ಬಾರ್ದು.
Kannada ಅನ್ನೋದು.
ಆ ಗುರುತು ಇದ್ರು ಕನ್ನಡದವರು ಇಲ್ಲಿ ಇದ್ರು ಅಥವಾ ಕನ್ನಡನ ಒಂದು ಹಳ್ಳಿ ಇಲ್ಲಿ ಇದೆ ಅಂದ್ರೂ ಕೂಡ ಆ ಗುರುತು ಹಿಂದಿಲಿ ಅಷ್ಟೇ ಗೊತ್ತಾಗ್ಬೇಕು.
ಹ್ಞೂ ಹ್ಞೂ ಅಲ್ವಾ?
ನಮಗೆ ಈಸಿಯಾಗಿ ಅದು ಕನೆಕ್ಟ್ ಆಗ್ಬಿಡ್ಬಾರ್ದು ಅನ್ನೋ ಕಾರಣಕ್ಕೆ ಬರ್ದಿರೋ ಇಂಗ್ಲೀಷ್ಗೂ Kannada ಅನ್ನೋ ಒಂದು ಪದದ ಮೇಲೆ ಮಸಿ ಬೆಳೆದಿದ್ದಾರೆ.
ಹ್ಞೂ, ಮಸಿ ಬೆಳೆದವ್ರೆ.
ಈಗ ಯೋಚನೆ ಮಾಡಿ, ನಮ್ಮೂರಲ್ಲಿ ಒಂದಷ್ಟು ಬಣ ಇದೆ, ಈ ಹಿಂದಿ ಏರಿಕೆ ವಿರುದ್ಧ ಹೋರಾಡ್ತಾ ಇದ್ರೆ ಹಿಂದೂನೂ ಇರ್ಲಿ ಬಿಡಿ, ಹಿಂದಿ ಇದ್ರೆ ಏನಾಯ್ತು ಬೋರ್ಡಲ್ಲಿ ಅಂತಂತಾರೆ.
ಹ್ಞೂ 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 ಹ್ಞೂ
ನೋಡಿ ತಿಳ್ಕೊಳ್ಳಿ ನೀವೆಲ್ಲ.
ಹಾಂ, ಅಂದರೆ ನಮ್ಮ ಇನ್ನೊಂದು ಭಾಷೆ ಮೇಲೆ ದುರಭಿಮಾನ.
ದುರಾಭಿಮಾನ, ಮತ್ತೊಂದು ಭಾಷೆಗೆ ಅಗೌರವ.
ಹ್ಞೂ,
ಅಲ್ಲೇನ್ ಕನ್ನಡದಲ್ಲಿ ಬರ್ದಿಲ್ಲ, Kannada ಅಂತ ಇಂಗ್ಲೀಷಲ್ಲಿ ಬರ್ದಿದೆ, ಅದನ್ನು ಮಸಿ ಬೆಳಿತೀನಿ ಅಂತಂದ್ರೆ ಅರ್ಥ ಮಾಡ್ಕೊಳ್ಳಿ.
ಅಲ್ವಾ? ಅದನ್ನು ಸೇರ್ಸಕ್ಕಾಗ್ತದೆ ನೀವು. ಹಾಂ,
ನಾವು ಹಿಂದಿನ ಹಾಕೊಂಡು ಮೆರೆಸ್ತಾ ಇದೀವಿ ನಮ್ಮೂರಲ್ಲಿ, ನಾವು ದಡ್ರು ಅಲ್ವೋ ಎಲ್ಲಾ ಕಡೆ.
ಹ್ಞೂ, ಆ ಜಾಗ ಬಿಟ್ಟು ಇನ್ನೊಂದು ಸ್ವಲ್ಪ ಈ ಕಡೆ ಬಂದ್ವಿ, ಇಲ್ಲೂ ಅಷ್ಟೇ ಕಳ್ಸಾಕಿದ್ದಾರೆ.
ಇನ್ನೊಬ್ಬನ ಜಾಗದಲ್ಲಿ ಹೋಗಿ ನಾವು ಅಳಿಸೋದು ಅಥವಾ ಮಾಡೋದು ಏನ್ ಬೇಡ, ನಾವು ನಮ್ಮೂರಲ್ಲಿ ನಮ್ಮದನ್ನ ಬರೆಯೋದನ್ನ ಯೋಚನೆ ಮಾಡೋಣ.
ಹಾಂ, ಅಷ್ಟು ನಮ್ಮ ಬಟ್ಟೆ ಬಿಸ್ತಾ ಇದೀವಿ.
ಅಣ್ಣ ಏನ್ ಮಾಡ್ತಿದ್ದೀರಾ? ಯಾಕೆ
ಅಲ್ಲಿ ಹಾಕಿದ ಬಟ್ಟೆಗಳು ಒಂದೊಂದೇ ಲೇಯರ್ ತೆಗಿತಾ ಬರ್ಬೇಕಲ್ಲ, ಬಿಸಕ್ಕೆ ಆಯ್ತಾ ಆಯ್ತಾ.
ಆ ಕಡೆ ಹೋಯ್ತಾ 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 ಆಡ್ ಮಾಡ್ಕೊಂಡು ಹೋಗಿದ್ವಿ, ವಾಪಸ್ ಹೋಯ್ತಾ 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 ತೆಗಿತಾ ಬರ್ಬೇಕು.
ಹಾಂ, ಈ ಕಡೆ ಬಂಧುಗಳೇ, ಕೊನೆಗೂ ಊರೂರೆಲ್ಲ ಸುತ್ತಿ ನಮ್ಮ ಜಾಗಕ್ಕೆ ಬಂದ್ಬಿಟ್ವಿ. ಇಲ್ಲಿ ಬಂದ್ಮೇಲೆ ನಮ್ಮ ಮಣ್ಣನ್ನ ಮುಟ್ಟಿ ನಮಸ್ಕಾರ ಮಾಡ್ಲಿಲ್ಲ ಅಂದ್ರೆ ಹೆಂಗೆ? ಇದೇ ವಿಭೂತಿ ನಮಗೆ. ಏನನ್ಸ್ತಿದೆ ಕಿರಣ್?
ಆಕ್ಚುಲಿ ನಮ್ದು ನಿಮ್ದು ಮೆಂಟಲಿ ಹೆಂಗೆ ಅಂತಂದ್ರೆ, ನಾನು ಹಿಂಗೆ ರೈಡ್ ಮುಗಿಸ್ಕೊಂಡು ವಾಪಸ್ Karnataka ಎಂಟ್ರಿ ಆಯ್ತಾ ಇದ್ದಂಗೆ ಕೈ ಮುಗಿದು ಇದ್ ಮಾಡಿದೆ.
ಹಾ, ಊರೂರು ಸುತ್ತಿ ಬಂದ ಮೇಲೂ ನಮ್ಮೂರ ನಮಗೆ ಮೇಲು ಅಲ್ವಾ? ಈ ಅಕ್ಷರಗಳು ನೋಡ್ದಾಗ್ಲೇ ಮನ್ಸಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಈ ನಮ್ಮ ಜಾಗದಲ್ಲಿ ಬಿಟ್ರೆ ಈ ಅಕ್ಷರಗಳು ಎಲ್ಲಿ ಸಿಗ್ತಾವ ನಮಗೆ?
ಎಲ್ಲೂ ಇಲ್ಲ.
ತಾತಪ್ಪ ಎಷ್ಟು ಆರಾಮ ಮಲಗಿದೆ ಹಳ್ಳಿ ಮರದ ಕೆಳಗೆ. ಫೈನಲಿ ಇನ್ನೊಂದು ಅರ್ಧ ದಿನ ಉಳಿದಿದೆ. Karnataka ದ ತುಟ್ಟ ತುದಿ ಮಹಾರಾಷ್ಟ್ರ ಮತ್ತು Karnataka ದ ಗೆರೆ ಮೇಲೆ ನಿಂತಿದ್ದೀವಿ ಇಲ್ಲಿ.
ಎಲ್ಲಿಂದ ರೈಡ್ ಶುರು ಮಾಡಿದ್ವು ಅಲ್ಲಿಗೆ ಹೋಗಿ ಹಾಸನಾಂಬಕ್ಕೆ ಒಂದು ಪೂಜೆ ಮಾಡಿ ನಾವು thanks ನ ಹೇಳಿ
ಹಾಂ, ಅಲ್ಲಿಗೆ ಹೋಗಿ ಹಾಂ ಈ ಜರ್ನಿನ ಕಂಪ್ಲೀಟ್ ಮಾಡ್ತೀವಿ. ಬಟ್ ಇವತ್ತು ಅರ್ಧ ದಿನ ಇದೆ, ಬಟ್ ಮಿಡ್ ನೈಟ್ ಆಗುತ್ತೆ ನಾವು ಬರೋದು. ಯಾವುದೋ ಹೋಟೆಲ್ ಶಿವಕುಮಾರ್ ಡಾಬಾ ಅಂತ ಬಂದಿದ್ದೀವಿ ಇಲ್ಲಿಗೆ ರಾತ್ರಿ ಊಟಕ್ಕೆ. ನೆನ್ನೆನೂ ಒಂದು ಹೊತ್ತು ಊಟ ಮಾಡಿದ್ವಿ, ಆಮೇಲೆ ಇವತ್ತೇನಾದ್ರು ಹಂಗೆ ಆದರೆ ಗ್ಯಾಸ್ಟ್ರಿಕ್ ಫುಲ್ ಪ್ರಾಬ್ಲಮ್ ಆಗ್ಬಿಡುತ್ತೆ ಅಂತ ಊಟಕ್ಕೆ ಬಂದಿದ್ದೀವಿ ಈಗ.
ಅದಕ್ಕೆ ಇಲ್ಲಿ ಬಂದಲ್ಲ ನೆನ್ಸ್ಕೊಂಡು ಮಾಡಿದೆ. ಅದಕ್ಕೆ
ಇದು ಗೀ ರೈಸ್ ಚೆನ್ನಾಗಿದೆ,
ಹೌದಾ?
ರೊಟ್ಟಿ ಚೆನ್ನಾಗಿಲ್ಲ, ಎಗ್ ಕರಿನೂ ಚೆನ್ನಾಗಿರ್ಲಿಲ್ಲ.
ರೊಟ್ಟಿ ಅಷ್ಟು ಚೆನ್ನಾಗಿದ್ದಿಲ್ಲ,
ನಾವು ಮಾಡಿದ್ದು ಈ ಡ್ರೈವ್ನ ಕೊನೇ ಊಟ ಚೆನ್ನಾಗಿರ್ಲಿಲ್ಲ ಬ್ರೋ.
ಚೆನ್ನಾಗಿದೆ.
ಬೆಳಗ್ಗೆನೂ ಚೆನ್ನಾಗಿರ್ಲಿಲ್ಲ, ನಿನ್ನೆ ಬೆಳಗ್ಗೆನೂ ಚೆನ್ನಾಗಿರ್ಲಿಲ್ಲ.
ನೆನ್ನೆಯಿಂದನೂ ನಮ್ಗೆ ಊಟ ಯಾಕೋ
ಊಟ ಸರಿಯಾಗಿ ಅಲ್ಲಿ ಹೋಗುವಾಗ ಹೆಂಗೋ ಚೆನ್ನಾಗಿತ್ತಪ್ಪ, ಬರುವಾಗ ಒಂದು ಚೂರು ಆಸೆ ಪಟ್ಟು
ಬರುವಾಗ ಅಲ್ಲಿ ಕಾಜಾಯಿಂದನೂ ಚೆನ್ನಾಗಿ, ಕಾಜಾ ಒಂದು ಚೆನ್ನಾಗಿತ್ತಷ್ಟೇ.
ಹಾಂ, ಎಲ್ಲೂ ಊಟ ಸರಿ ಹೋಗಲಿಲ್ಲ ನಮಗೆ.
ಕಾಜಾ ಅಂತೀನಿ, ಯಾವ್ದು ಅವ್ನು ಬೇರೆ ಇಂಥದ್ದು ನಿಲ್ಸೋನಲ್ಲ. ಹೌದಾ?
Finally Kiran, destination is completed
Reach ಬಂದು ಸೇರಿದೀವಿ,
successfully. Handshake.
ಏನು ತೊಂದರೆ ಇಲ್ಲದೆ.
ಏನು
ನಾಳೆ ಅಮ್ಮಂಗೆ ಫಸ್ಟ್ thanks ಹೇಳಬೇಕು ಹಾಸನಮ್ಮಂಗೆ.
ನಾಳೆ ಹೇಳಬೇಕು, ದೇವರು ನಮ್ಮನ್ನು ಚೆನ್ನಾಗಿ ಕಾಪಾಡ್ತು. ಕಾಳ ಕರ್ಕೊಂಬಂದು ಈಗ ಕುಡಿಯೋದೇನೋ ಕುಡ್ದವನೇ, ಆದರೂ ಕುಡಿದ್ರು ಪರವಾಗಿಲ್ಲ, ನಮ್ಮನ್ನು ಚೆನ್ನಾಗಿ ಬಂದು ಚೆನ್ನಾಗಿ ಕಾಳ.
ಏನೂ ಇಲ್ಲದೆ. Thanks ಹೇಳೋಣ ಅಷ್ಟೇ.
ಹಾಂ, ನಾಳೆ ಒಂದು ಪೂಜೆ ಮಾಡಿಸ್ಬಿಡೋಣ.
ನಾಳೆ ಒಂದು ಪೂಜೆ ಅಷ್ಟೇ.
ಸದ್ಯಕ್ಕೆ ತಗೊಂಡೋಗಿ ಮಲ್ಕೊಡೋಣ ಮನೇಲಿ, ಬೆಳಗ್ಗೆ ಎದ್ದು ಮುಂದುವರ್ಸೋಣ.
ಬೆಳಗ್ಗೆ ಮುಂದುವರ್ಸೋಣ ಅಷ್ಟೇ.